ಸುದ್ದಿ ಮಾಡಲು ಹೋದ ಪತ್ರಕರ್ತನ ಮೇಲೆ ಅರಣ್ಯ ಅಧಿಕಾರಿಗಳಿಂದ ಹಲ್ಲೆ, ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಮುಖ್ಯಮಂತ್ರಿಗಳ ಆಗಮನದ ಹಿನ್ನೆಲೆಯಲ್ಲಿ ರಾತ್ರೋರಾತ್ರಿ ರಸ್ತೆ ಬದಿಯಲ್ಲಿ ಸಸಿಗಳನ್ನು ನೆಡಲು ಮುಂದಾಗಿರುವ ಅರಣ್ಯ ಇಲಾಖೆ ಅಧಿಕಾರಿಗಳ ಕಾರ್ಯವೈಖರಿ ಪ್ರಶ್ನಿಸಿ ಸುದ್ದಿ ಮಾಡಲು ಸ್ಥಳಕ್ಕೆ ತೆರಳಿದ ಪತ್ರಕರ್ತನೊಬ್ಬನ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮನಸೋ ಇಚ್ಛೆ ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಬೀದರ್ ನಗರದ ಗಾಂಧಿಗಂಜ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಬೀದರ್ನ ಸ್ಥಳೀಯ ಪತ್ರಿಕೆಯ ವರದಿಗಾರ ರವಿ ಭೂಸುಂಡಿ ನೀಡಿದ ದೂರಿನ ಹಿನ್ನೆಲೆಯಲ್ಲಿ ಬೀದರ್ನ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ದೂರು ದಾಖಲಾಗಿದೆ. ಇಂದು ಬುಧವಾರ ಬೀದರ್ ನಗರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಗಮನದ ಹಿನ್ನೆಲೆಯಲ್ಲಿ ಮಂಗಳವಾರ ಮಧ್ಯರಾತ್ರಿ ರಾತ್ರೋರಾತ್ರಿ ಬೀದರ್ ನಗರದ ಚಿದ್ರಿ ರಸ್ತೆಯಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಸಸಿ ನೆಡುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳ ಕಾರ್ಯವೈಖರಿಯನ್ನು ಗಮನಿಸಿದ ಸ್ಥಳೀಯ ಪತ್ರಿಕೆಯ ವರದಿಗಾರ ರವಿ ಅವರು ಸುದ್ದಿ ಮಾಡಲು ಸ್ಥಳಕ್ಕೆ ತೆರಳಿದ್ದು, ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳ ಕಾರ್ಯವೈಖರಿಯನ್ನು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಲು ಮುಂದಾಗಿದ್ದಾರೆ. ಇದನ್ನು ಗಮನಿಸಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು ವಿಡಿಯೋ ಮಾಡಲು ಮುಂದಾಗಿರುವ ಪತ್ರಕರ್ತ ರವಿ ಅವರ ಮೊಬೈಲ್ ಕಸಿದುಕೊಂಡು ಒಡೆದು ಹಾಕಿದ್ದಲ್ಲದೆ ರವಿ ಅವರ ಮೇಲೆ ಹಲ್ಲೆ ನಡೆಸಿ ತಮ್ಮ ಖಾಸಗಿ ವಾಹನದಲ್ಲಿ ಕೂಡಿಸಿಕೊಂಡು ರಾತ್ರಿ ಇಡೀ ಸುತ್ತಾಡಿದ್ದಾರೆ. ಇದೇ ವೇಳೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಪತ್ರಕರ್ತ ರವಿ ಅವರಿಗೆ ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿದ ಆರೋಪದ ಹಿನ್ನೆಲೆಯಲ್ಲಿ ಇಂದು ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಬೀದರ್ನ ಗಾಂಧಿಗಂಜ್ ಪೊಲೀಸ್ ಠಾಣೆಯಲ್ಲಿ ಗಸ್ತು ಅರಣ್ಯ ಪಾಲಕ ದಸ್ತಗೀರ್, ಉಪವಲಯ ಅರಣ್ಯ ಅಧಿಕಾರಿ ಶಾಂತಕುಮಾರ್ ಹಾಗೂ ಗಜಾನಂದ್ ಮತ್ತು ಸಂಗಮೇಶ್ ಸೇರಿದಂತೆ ಇತರರ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಪ್ರಕರಣ ದಾಖಲಿಸಿಕೊಂಡ ಪೊಲೀಸರ ತಂಡ ತನಿಖೆ ಮುಂದುವರೆಸಿದ್ದಾರೆ.
ಮ್ಯಾಗ ಕೆಲ್ ನೋಡ್ರಿ, ಜಾರ್
ಏ ಗಾಡಿ
ಸರ್ ಹೊಡೆದ್ರೆ ಹೈರಾಣ ನೋಡ್ರ ಸರ್.
ಜಾರ್ ಜಾರ್ ನಿಂದ್ರ, ಜಾರ್ ನಿಂದ್ರ, ಜಾರ್ ನಿಂದ್ರ, ಆ
ಹೊಡೆದ್ರೆ ಹೈರಾಣ
ಹೈರಾಣ ಮಾಡ್ತಿದ್ದಿ, ಹೈರಾಣ ಮಾಡ್ತಿದ್ದಿ.
ಜಾರ್ ನಿಂದ್ರ, ಜಾರ್ ನಿಂದ್ರ, ಜಾರ್ ನಿಂದ್ರ, ಜಾರ್ ಜಾರ್.
ಸರ್, ಹೊಡೆದ್ರೆ ಹೈರಾಣ ಆಯ್ತು ನೋಡ್ರಿ.
ಏನ್ ಹೇಳೋದನ್ನ ತಿಳ್ಕೊಬೇಕು ಫಸ್ಟ್.
ಸರ್ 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 ಅವ್ರ ಏನೋ
ಇಲ್ಲ, ಹೊಡೆದ್ರೆ ಹೈರಾಣ ಆಯ್ತು, ನೀವು ಹೇಳ್ತೀವಿ ಕೇಳ್ರಿ.
ವಿಡಿಯೋ ಮಾಡಬೇಡ ಅಂತ ಹೇಳಿದ.
ಫಸ್ಟ್ ಹೇಳ್ತಿದ್ದೀನಿ.
ಸರ್ ಅವ್ರ ಏನೋ ಪ್ರೆಷರ್ ಕಾಣ್ತಾ ಇದಾರೆ, ಆ ಥರ ಕೈ
ಆಯ್ತು ಆಯ್ತು, ಹೊಡಿ ಹೊಡಿ ಹೊಡಿ
ಏಯ್,
ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಹೊಡ್ರಿ ಹೊಡ್ರಿ ಹೊಡ್ರಿ
ಆ ಥರ
ಏನಾಯ್ತು
ಸರ್, ಹೊಡ್ರಿ
ಎತ್ತ ಎತ್ತಬೇಡ.
ಯಾವನ್ ಪರ್ಮಿಷನ್ ತಗೊಂಡ್ ಮಾಡತ್ತನವ?
ಏನಾಯ್ತದಮ್ಮ?
ಸರ್, ಹೊಡ್ರಿ
ಹಾ,
ಯಾವನ್ ಪರ್ಮಿಷನ್
ಏನಾಯ್ತದಮ್ಮ?
ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ.
ತಗೊಂಡನವ?
ಪರ್ಮಿಷನ್ ಅಲ್ಲ
ನಮಗೆ
ಏ, ಪರ್ಮಿಷನ್ ಯಾರು
ನೀವು
ನಮ್ಮ ಆಫೀಸರ್
ತಗೊಂಡ್ರಪ್ಪ?
ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮ್ಯಾಗ ಕೈ
ಪರ್ಮಿಷನ್ ತೊಗೊಂಡ್ರಿ ಸರ್, ನಮ್ಮ ಆಫೀಸಿಂದ.
ಕೇಸ್ ಮಾಡಿ ತೋರಿಸ್ತೇನೆ
ತಪ್ಪದಲ್ಲ.
ಹಾಂ ಆಯ್ತು, ಮಾಡಿ
ನಾನು,
ಮಾಡ್ರಿ ಮಾಡ್ರಿ,
ಮಾಡಿ ಮಾಡಿ ಮಾಡಿ
ಕೇಸ್
ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ಸರ್.
ಮಾಡಿ ತೋರಿಸ್ತೇನಪ್ಪ ನಾನು.
ಇಲ್ಲಿ ನೋಡ್ರಿ,
ಸರ್ ಮಾಡಿ, ಒಳ್ಳೇದು, ಹಂಗೆ ಹೊಡಿ, ಹಂಗೆ ಹೊಡಿ
ನೀ ಬೇರೆ ಹೇಳ್ದಂಗೆ ತಿಳ್ಕೊಂಡಿದ್ದೀನಿ,
ಒಂದು ಕಿಲ್ ನೋಡ್ರಿ.
ಹೊಡಿ ಸರ್.
ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡಿನಿ.
ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ. ಅಹಮದ್ ಬೇರೆ ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನೀವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನಿನಗ,
ಆಯ್ತು, ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ್ಯಾರ,
ಸರ್,
ತೋರಿಸ್ತೇನೆ ನಾನು.
ಒಳ್ಳೇದು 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 ಒಳ್ಳೆ ಸರ್, ಒಳ್ಳೇದು.
ಮಾತಾಡ್ಬಾನಿ.
ಹೊಡಿ ಹೊಡ್ರಿ, ಇಲ್ಲ ಹೊಡ್ರಿ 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 ಸರ್, ತಗೊಳ್ಳಿ ತಗೊಳ್ಳಿ
ನೀ ಏನ್ ತಿಳ್ಕೊಂಡಿಯಪ್ಪ ನೀ? ಏ, ಒಂದು ಫೋನ್ ಸೀಸ್ ಮಾಡಿಲ್ಲ, ಹಿಡ್ಕೊ.
ಅಲ್ಲಿ ತಗೊಂಡಿದಾರೆ ನೋಡ್ರಿ ಅವ್ರು, ತಗೊಂಡಿದಾರೆ ನೋಡ್ರಿ ಅವ್ರು ಫೋನ್ ಯಾರು ತಗೊಂಡಿದಾರೆ, ತಗೊಂಡಿದಾರೆ ನೋಡ್ರಿ, ತಗೊಂಡಿದಾರೆ ನೋಡ್ರಿ,
ತಗೊಳ್ಳಿ ತಗೊಳ್ಳಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ. ನೀವು ನಾವು ಏನೋ ತಗೊಳ್ಳಿ
ಇವ್ ಹಿಡ್ಕೋರಪ್ಪ,
ತಗೊಂಡಿದಾರೆ ನೋಡ್ರಿ.
ತಗೊಳ್ಳಿ ತಗೊಳ್ಳಿ.
ಹಿಡ್ಕೋರಿ. ಇವ ಏಟ್ ಶಾನೆ ಆದ್ರೆ ನೋಡೋರಿ ಅವ.
ಹೇಳ್ರಿ. ಹ್ಞೂ,
ಸಂಜಾಣ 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 ಜರ ನಿಂದ್ರಿ.
ನಡಿ ಆಫೀಸಿಗೆ ನಡೀನಿ. ನೀನೇ ದೊಡ್ಡ ಧಾರ್ಕರಿ ಕಾಣತ್ತಿದಿ.
ಸಂಜಾಣ ಬೀರಪ್ಪನ ಗುಡಿ ಬರ್ತಾನೆ, ಜಗಳ ಆಗ್ಯದ.
ಅರೆ ಅವ್ರು ಬೇರೆ, ಅರೆ ಅರೆ ಓ ಸರ್,
ಏಯ್ ಏಯ್ ಈಗ ಮಾತಾಡ್ಬೇಡಿ.
ಸಂಜಾಣ ಬೀರಪ್ಪನ ಗುಡಿ ಬರ್ಬಾರ, ಜಗಳ ಆಗ್ಯದ.
ಈಗ ಇನ್ನು ಫರಕ್ ಆಯ್ತದ, ಇನ್ನು ಫರಕ್ ಆಯ್ತದ.
ಬೀರಪ್ಪನ ಗುಡಿ ಬರ್ಬಾರ ಇರ್ರಿ ಹೊಡಿ, ಜಗಳ ಆಗ್ಯದ ಬರೋಣ, ಜಗಳ ಆಗ್ಯದ ಬಾಯಿ
ಏಯ್ ನಿಂದ್ರಪ್ಪ ಇಲ್ಲಿ. ಜಗಳ
ಏ
ಜರ ನಿಂದ್ರಿ ಒಂದು ಸೆಕೆಂಡ್ ತಾವ್
ಆಫೀಸರ್ ಚಂದ ಮಾತಾಡೋದು ಗೊತ್ತಿಲ್ಲ, ಜಗಳ ಆಗ್ಯದ ನಿನಗಿಲ್ಲಿ.
ಜಾರ್ ನಿಂದ್ರಿ ಸರ್, ಸರ್ ಸರ್ ಕಿಲ್ ನೋಡ್ರಿ,
ಸರ್ ಕೇಳಿ
ಏಯ್
ನಾ ಏನು ಹೇಳ್ತಾ ಇದೀನಿ, ನಮ್ಮ ಆಫೀಸಿಗೆ ಬಂದಿದೆ ಸರ್, ನಾವು
ಸರ್, ಯಾರಿಗಾಗರ ಒಂದ್ ವೇಳೆ ಗೊತ್ತಿಲ್ಲ
ಮಾತ್
ಯಾರಿಗೂ
ಸರ್, ಅದು ನಮ್ಮ ಮನುಷ್ಯ ಅಲ್ಲ ಸರ್.
ಈಗ ಬೇಡ, ಈಗ
ಹೊಡಿತಾರೆ ಹೊಡಿ
ತಾವು
ಮಾತು ಬೇಡ. ಈಗ
ಸರ್, ಹೊಡಿತೀರಿ
ಅಲ್ಲ ಸರ್,
ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು,
ಸರ್, ನೀವು ಹೊಡಿತೀರಿ
ಯಾರಿಗೆ ಗೊತ್ತಿಲ್ಲ ನಾವು
ದಾರಿ ಬಂದ್
ಹೊಡಿ
ಹೇಳ್ತೇವೆ ಸರ್.
ಕೇಳೋದಲ್ಲ.
ಸರ್, ನೀವು ಹೊಡಿತೀರಿ ಹೊಡಿ, ನೀವು ದೊಡ್ಡ, ನಾ ನಿಮ್ಗೆ ಗೌರವ ಅಂತ ಹೇಳ್ದೆ ಬಂದ್ಮ್ಯಾಗ
ಈಗ ದಾರಿಯಲ್ಲಿ ಗಿಡ ನೆಡ್ತಾ ಇದ್ದಾರೆ ಸರ್, ಅವ್ರು ಕೇಳ್ತಾ ಇದ್ದಾರೆ
ಸುಮ್ ಕುಂದ್ರಬೇಕು ಈಗ ಅಟೆ.
ಸರ್, ನೀವು ಗೌರವದ ನಿಮ್ಯಾಗ ಅಂತ ಹೇಳಿದೆ.
ಏಯ್ ಜೀಪ್ ತರ್ಸ, ಜೀಪ್ ತರ್ಸ ಫಸ್ಟ್.
ಏ
ಹಾಂ ತರಿಸಿ ಸರ್, ತರಿಸಿ
ಸರ್.
ಜೀಪ್ ತಾರೆ ಫೋನ್ ಹಚ್ಚು.
ತರಿಸಿ ಸರ್, ತರಿಸ್ರಿ ತರಿಸಿ ತರಿಸ್ರಿ ತರಿಸ್ರಿ ಸರ್.
ಕಿಟ್ ನಿಂದ್ರಲ್ಲಿ, ಎಲ್ಲಿ ನಿಂದ್ರಲ್ಲಿ. ಏ ಹಿಡ್ಕೋರಿ. ಏ ವಿಜಯ್, ಏಯ್ ನಿಂದ್ರಪ್ಪ, ಅಲ್ಲಿ ನಿಂದ್ರ,
ಈಗ ನಾ ಹೋಗಲ್ಲ ರೀ, ನಾ ಹೋಗಲ್ಲ, ನಾನು ಹೋಗಲ್ಲ ಅಂತ ಹೇಳ್ತೀನಿ ರೀ.
ಅವ್ರು ಇಲ್ಲೇ ಇರ್ತಾರೆ ಸರ್,
ಮಾತಾಡ ನಿಂದ್ರ,
ಏ ಫೋನ್
ಇಲ್ಲಿ ಎಲ್ಲಿ ಬೇಡ್ರಿ
ಏ ಸರ್, ನಾ ಹೋಗಲ್ಲ ರೀ, ನಾ ಇಲ್ಲೇ ಇರ್ತೀನಿ.
ಹಚ್ಚ ಅಂತ ಹೇಳಿಲ್ಲ, ಡ್ಯೂಟಿ ಕರ್ಸ.
ನಿಂದ್ರ ಫಸ್ಟ್.
ಈ ಕಡೆ ತರ
ನಾ ನಿಮ್ಗೆ ಏನು ಹೇಳ್ತಾ ಇದ್ದೀನಿ?
ಸರ್ ವೇಟ್ ಮಾಡ್ರಿ, ವೇಟ್ ಮಾಡ್ರಿ, ವೇಟ್ ಮಾಡ್ರಿ.
ಓಕೆ ಓಕೆ
ಯಾಕೆ ಯಾಕೆ ಮಾಡ್ತಾ ಇದ್ರಿ ಸುಮ್ಮನೆ ಕೂಡ
ಏ ತಗೋ, ಇಲ್ಲೇ ಗಾಡಿ ತಗೋ, ಆ ಕಾರ್ ತಗೋ.
ನಾಯಕರೇ, ಇಲ್ಲ ವೇಟ್ ಮಾಡಿ ಸರ್.
ಇರ್ಲಿ ಎಲ್ಲ ಹಂಗಲ್ಲ.
ಹಾಂ ಅರೆ ನಿಂದ್ರಿ, ಯಾಕೆ ನಾವು ಏನು ಮಾಡಿದ್ವಿ ಹೇಳ್ರಿ
ಏಯ್ ನಡಿಯಪ್ಪ ನಡಿ, ಜಾಸ್ತಿ ಮಾತಾಡ ನಡಿ. ಅರೆ ನಿಂದ್ರಿ, ಏನು ಅರೆ ನಿಂದ್ರಿ,
ತ್ರೀ ಫಿಫ್ಟಿ ತ್ರೀ ಹಾಕು. ಏ ಬಾ ಬಾ ಬಾ.
ಸರ್? ನಾವು ಏನು ಮಾಡಿದ್ವಿ ಹೇಳ್ರಿ
ಏನ್ ಅರೆ ನಿಂದ್ರಿ? ಕಾರ್ ತಗೋ.
ಏ ಯಾರಿಗೆ ಕೇಳಿ ಮಾಡ್ತೇಪ್ಪ ಇವೆಲ್ಲ?
ಸರ್?
ನೀನು ನಿನಗೆ ವಿಡಿಯೋ ಮಾಡ್ಬೇಡ ಅಂದಿಲ್ಲ, ಹೇಳಿ
ಹೇಳೋದು ಕೇಳಿ ಸರ್, ಹಂಗೆ ಬಿಡ್ರಿ
ನಡಿ.
ಮಾಡ್ಬೇಕಂತ ಅಂದಿಲ್ಲ ನಿಂಗೆ.
ಸರ್.
ಏಯ್
ಏನ್ ವಿಡಿಯೋ
ಏಯ್
ಸರ್ ಚಂದ್ರ ನೋಡ್ರಿ
ಮಾಡ್ತೀವಿ?
ಒದ್ ಬಿಡ್ತೀನಿ ಮಗನೇ.
ನಡಿ
ಸಾಹೇಬ್ರೆ,
ನಡಿ ಒಳ ನಡಿ.
ಯಾವ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡಿದ್ದೆ
ನಡಿ,
ಸರ್ ನಮ್ಮ ಸಾಹೇಬ್ರೆ
ನೀನು?
ನೀನ್ ತೋಲ್ ದಾರ್ಕಾರಿ ಕಾಣತ್ತಿ, ನಡಿ
ಹಾ, ಯಾವ ಯಾವ ಪ್ರೆಸ್ ನಿಂದು?
ಸರ್ ಕೂತ್ಕೆ ಸರ್,
ನೀ ನಡಿ
ಯಾವ ಪ್ರೆಸ್ ನಿಂದು?
ಬೀದರ್ ಶಕ್ತಿ ಸರ್, ಬೀದರ್ ಶಕ್ತಿ
ಯೂಸ್ಲೆಸ್ ಫೆಲೋ.
ನಡಿ.
ಯಾವ ಪ್ಲೇಸ್ ನಡೆ.
ಸರ್.
ಕೇಳ್ರಿ ಅವ್ರು, ಯಾವ ಪ್ರೆಸ್ ಕೇಳ್ರಿ ಅವ್ರಿಗೆ.
ಸರ್
ನೀನ್ ಯಾರು?
ಏ ನಡಿಯಪ್ಪ ನಡಿ.
ಸರ್ ಹಾಂ ಹಾಂ
ಸರ್ ನಾನು ಸಾಮಾನ್ಯ ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ ನಾನು.
ಒಂದು ಸೆಕೆಂಡ್ ಸರ್,
ನಡಿ ಒಳಗೆ
ನಡಿ.
ಸರ್ ಕೂತಾ ಇದೀವಿ ಸರ್.
ನಡಿ ಒಳಗಡೆ.
ಓಡ್ ಪೈಲೆ.
ಸರ್ ಸರ್ ನಿಂದ್ರ ಅಣ್ಣ.
ಏಯ್ ನಡಿ.
ಏಯ್ ಓದಿಲ್ಲ
ಆಯ್ತು ನಡಿ ನಡಿ.
ಯಾರು
ಶಕ್ತಿ ಫೋನ್ ಹಚ್ಚಿ ನಾಯಕ್ರೆ,
ಸರ್
ನಾಯಕ್ರೆ, ನಾಯಕ್ರೆ, ಶಕ್ತಿ ಫೋನ್ ಹಚ್ರಿ ನಾಯಕ್ರೆ, ಶಕ್ತಿ ಫೋನ್ ಹಚ್ರಿ
ವಿಡಿಯೋ ಮಾಡ್ಕೊತ ಬಂದು ನಾಟಕ ಮಾಡತ್ತ ಒಂದ್ ಒಂದ್ ನಿಮಿಷ.
ಅಲ್ಲಿ ಕೊಡ್ರಿ ಕಾರ್ ಕೊಡ್ರಿ, ಅಲ್ಲಿ ನಡ್ರಿ, ಆಯ್ತು ಬರ್ತೇನೆ ರೀ.
ನಾಯಕ್ರೆ.
ಏಯ್ ಮಾ ಮಾತಾಡಿದೆ ನಾನು ಹೋಗ್ತೀನಿ.
ಸಾಹೇಬ್ರೆ, ನಾವ್ ಏನು ಮಾಡೋದು ನಾವು ಮಾತಾಡ್ತಾ ಇಲ್ಲ ಸರ್ ನೀವು
ಆಯ್ತು ರೀ ಸರ್, ಹೋಗ್ರಿ ಹೋಗ್ರಿ ಹೋಗ್ರಿ.
ಪೂರ ತಿಳ್ಕೊಂಡು ಮಾತಾಡ್ಬೇಕು, ಸುಮ್ಮನೆ ತಾವೇ ಶಾನೆ ಅಂತ ತಿಳ್ಕೊಂಡು ಇದು ಮಾಡ್ರಿ ಏನು ಇರೋದ ಇಲ್ಲಿ? ಹಾ ಸರ್ಕಾರದವ್ರು ಏನು ಹುಚ್ಚುಳ ಮಕ್ಳು ಕಾಣತ್ತಾರಲ್ಲ ಇಲ್ಲಿ ಕೆಲಸ ಮಾಡೋರು ಇಲ್ಲಿ. ರಾತ್ರಿ ಹೆಂಡ್ರು ಮಕ್ಕಳಿಗೆಲ್ಲ ಬಿಟ್ಟು ಬಂದಿಲ್ಲಿ.
ಹೌದು ಕರೆಕ್ಟು ಸರ್.
ಹಾ
ಪ್ರಶ್ನೆ ಮಾಡೋ ಜಾಗದಾಗ ಪ್ರಶ್ನೆ ಮಾಡ್ರು, ಎದಕ್ಕೆ ಶಾಟ ಕಿರ್ದ ಕಿರ್ಬ ಮಾಡ್ರು?
ಇಲ್ಲ ಹೌದು ಹೌದು ಹೌದು. ಇಲ್ಲ ತಮ್ಮ ಕರ್ತವ್ಯ ತಾವು ಮಾಡ್ತಾ ಇದ್ದೀವಿ ಸರ್, ಅದಕ್ಕೆ ನಾ ಅಗ್ರಿ ಇದ್ದೀನಿ ಬಿಡ್ರಿ, ಪರವಾಗಿಲ್ಲ
ಯಾವನಿ ಕೇಳ, ಯಾವನಿ ಕೇಳಿ ವಿಡಿಯೋ ಮಾಡಿದ್ವಿ?
ಸರ್.
ಏಯ್
ನಮ್ಮ ಸಾಹೇಬ್ರ ಇಲ್ಲಿ ನಮ್ಮ ಆಫೀಸ್ ಐತೆ ಸರ್ ಇಲ್ಲಿ ಮ್ಯಾಲೆ.
ಯಾವನಿ ಕೇಳಿದ್ನಿ? ಏ ಏ ಯೂಸ್ಲೆಸ್ ಫೆಲೋ, ನೀನ್ ಪ್ರಶ್ನೆ ಇದ್ರೆ ನಮಗ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡ್ಬೇಕು. ನೀ ತಿಳ್ಕೊಂಡಿದ್ದಿ ಕಾನೂನು?
ಸಾಹೇಬ್ರೆ ಸಾಹೇಬ್ರೆ ಏನು ಹೇಳಿದ್ರು, ನೀವು ಕೇಳಬೇಡ್ರಿ ಅಂದ್ರು.
ಏ
ಏ
ಕೇಳ್ಬೇಡ, ನಾ ಏನು
ಏ ನೀ ಕಾ
ಏನ್ ಕೇಳ್ಬೇಡ ನಿನಗೆ?
ನೀವು ಏನಂದ್ರೆ ಕೇಳಬೇಡ್ರಿ ಅಂತ ಹೇಳಿದ್ರು
ಸರ್.
ನೀ ಕಾನೂನು
ಏನ್ ಕೇಳ್ಬೇಡ?
ಹೋಲ್ ಬಿಡ್ರಿ,
ತಿಳ್ಕೊಂಡಿದ್ದಿ ನೀನು?
ಸರ್. ನಾನು ತಿಳ್ಕೊಂಡು
ಏ
ಏ ಯಾರಿಗೆ ಕೇಳ್ಬೇಡ ವಿಡಿಯೋ ಮಾಡ.
ನಾ ನಿಮ್ ಗೌರವ ಸಾಹೇಬ್ರಿಗಂತ ಗೌರವ
ಏ
ಏ
ಸರ್ ಅದು.
ಹೋಲ್ ಬಿಡಿ ಸರ್, ಗೊತ್ತಿರ್ಲಕ್ಕಿಲ್ಲ ಅವ್ರಿಗೆ, ಹೋಲ್ ಬಿಡ್ರಿ
ಗಾಡಿ ತೆಗಿಯಪ್ಪ, ಏ ಗಾಡಿ
ಏಯ್ ಅಲ್ಲಿ ನಡಿ, ಆಫೀಸ್ ನಡೀತೀನಿ,
ಸರ್, ಹೋಲ್ ಬಿಡ್ರಿ
ಆಫೀಸ್ ನಡಿ.
ಅಲ್ಲಿ ಗೊತ್ತು ಮಾಡ್ತೀನಿ ನಡಿ.
ಸರ್, ಗೊತ್ತು ಗೊತ್ತಿರ್ಲಕ್ಕಿಲ್ಲ ಬಿಡ್ರಿ.
ತೊಗೊಳು ಆಫೀಸ್ ತೊಗೊಂಡು ಹೊರಸ್ ಸುಳ ಮಕ್ಳು ಕೇಳೋ ಜಾಗದಾಗ
ಅಲ್ಲಿ ಆಫೀಸಿಗೆ ನಡಿ ಮಾಡ್ತೀನಿ ನಿಮಗೆಲ್ಲ.
ಹೋಲ್
ಕೇಳಲ್ಲ, ಅವು ಹೊಡ್ಸ್ಕೊಂಡು
ಅಲ್ಲ ಇಷ್ಟು ಮಂದಿ ಏನಿಲ್ಲ, ಏನು ಫಾಲ್ತು ಸುಳ್ಳು ಮಕ್ಳು ಕಾಣತ್ತಾರ ಇವರೆಲ್ಲ ಇಲ್ಲಿ.
ನೌಕರಿ ಬೇಕು, ಹೆಂಡ್ರ ಮಕ್ಕಳು ಬೇಕು, ಇಲ್ಲಿ ಮಾಡಲ್ಲ.
ಹಾ ಮುಂಜಾನಿಂದ ಇಲ್ಲಿ ಏನು ಮಧ್ಯಾಹ್ನ ಊಟ ಮಾಡಿಲ್ಲ.
ಹೊಡಕಿಲ್ಲ ಉಪವಾಸ.
ಯಾವಂದ್ರೆ ಪುಣ್ಯತಮ್ಮ ಅದ, ಯಾವ ಮಿನಿಸ್ಟ್ರಿಗೆ ಹೋಗಿ ಕೇಳಕ
ಎಷ್ಟೇ ಗಾಡಿ ಕುಂಡೆ ಹಿಡ್ಕೊಳಕ ಇಲ್ಲಿ ರಾತ್ರಿ ಆಗೋಲ್ಲ.
ಸರ್, ಖಾಕಿ ತೊಟ್ಟ ಮ್ಯಾಗ ನಮ್ದು ಕರ್ತವ್ಯ ಹೆಂಗದ ಅಂದ್ರೆ ನಾವು ಹೆಂಡ್ರ ಮಕ್ಳಿಗೆ ಬಿಡ್ಬೇಕಾದ ಮಾಡ್ಬೇಕಾದ.
ಕರ್ತವ್ಯ ಅಲ್ಲ. ಅಲ್ಲ ಈಟ್ ಮಾತಾಡೋ ಇಟ್
ಏ
ಯಾಕಂದ್ರೆ ನಾನೊಬ್ಬ
ಏಯ್
ಮಾತಾಡ್ಬೇಡ್ರಿಪ್ಪ.
ಪೊಲೀಸರ ತಂದೆ,
ಏ
ಈಟ್ ಮಾತಾಡಕ್ಕೆ ಇಟ್ ಪುಣ್ಯ
ಪೊಲೀಸ್.
ಮಾತಾಡಂಗಿದ ಆಫೀಸಿಗೆ ಬಂದು ಮಾತಾಡೋಣ,
ದಮ್ಮಿದ್ರೆ
ಆಯ್ತು ಆಯ್ತು ಓಕೆ, ಹಾಂ ಆಯ್ತು ಆಯ್ತು
ನೀ ಹೆಚ್ಚಿಗೆ ಮಾತಾಡ್ಬೇಡಿ. ಸುಮ್ಮನೆ ಹೋಗಿ ನೀನು ಅಲ್ಲಿ ಹೋಗಿ ಮಾತಾಡಲ್ಲ.
ಅಲ್ಲ, ಈಟ್ ಮಾತಾಡಕ್ಕೆ ಪುಣ್ಯ ದಮ್ಮಿದ್ರೆ ಈಶ್ವರ ಕಂಡ್ರೆ ಹೋಗಿ ಕೇಳ್ರಿ ಯಾವಂದ್ರ
ಸರ್. ತಾವು ಅಧಿಕಾರಿ ಇದ್ದೀರಿ, ಆಯ್ತು, ಹೇಳ್ದಿರಲ್ಲ ಹೇಳ್ದಿರಲ್ಲ,
ಹಾ, ಏನ್ ಅಧಿಕಾರಿ ಹೇಳ ತಿಳ್ಕೊಳ್ಬೇಕಷ್ಟೇ.
ಮಾ ಕೇಳ್ತಾವಂದ್ರೆ ಯಾವ ಏನು ಮಾತಾಡೋದಲ್ಲ.
ಏನ್ ಹೇಳಿದ್ರು ಅಂತ ತಿಳ್ಕೊಳ್ಬೇಕು, ಮುಗ್ದೋಯ್ತು ಅಷ್ಟೇ. ತಿಕ್ಕ ಮುಚ್ಕೊಂಡು ನಡಿಬೇಕಷ್ಟೇ.
ಹ್ಞೂ ಆಯ್ತು.
ಬರ್ತಾನ ಒಬ್ಬ ವಿಡಿಯೋ ಮಾಡ್ತಾನೆ, ಏನೋ ಬರ್ತಾನ ವಿಡಿಯೋ.
ತಂದಿ ಗೊತ್ತಿಲ್ಲ.